ನಾವು ಬಹಳ ಭಾವನೆಗಳನ್ನ ಬರಿಬೇಕಂತಿರ್ತೀವಿ, ಕಪಾಲ್ ಸಾಂದಿರ್ತೈತಿ. ನಾವು ಭಾಳ ದಿನ ನಾವು ಭಾಳ ಊಟ ಮಾಡ್ಬೇಕಂತಿರ್ತೀವಿ, ಹೊಟ್ಟೆ ಸಾಂದಿರ್ತೈತಿ. ಇದ್ದಿದ್ರಾಗ ಸುದ್ದಿ ಮಾಡ್ಕೊಂಡು ಎದ್ದು ಗೆದ್ದು ಹೋಗೋದು ಒಂದು ಬದುಕ. ಆ ಬದುಕಿನಾಗ ತಾವೆಲ್ಲರೂ ಇವತ್ತು ನಿಮ್ಮೂರಿಗೆ ಒಂದು ಏನು ಮಾತಂದ್ರೆ ಏನೂ ಇಲ್ಲ, ಇದು ಸಂಸ್ಕಾರದ ಊರ. ಈ ಊರ ಸಂಸ್ಕಾರದ್ದು. ಇದು ಒಂದೇ ನಮ್ಮ ಕಾಲಲ್ಲಿ ಅಲ್ಲ, ಇದು ಎಷ್ಟೋ ಬಸವಣ್ಣಪ್ಪನ ಕಾಲಿನ ಹಿಡಿದು ಇಲ್ಲಿ ತಕನು ಸಂಸ್ಕಾರನ ಐತಿ, ಈ ಊರು ಸಂಸ್ಕಾರನ ಐತಿ. ಮತ್ತು ಮಹಾತ್ಮರ ಅಡ್ಡಾಡಿದ ಪುಣ್ಯದ ಭೂಮಿ ಐತಿ. ಮತ್ತು ಇಲ್ಲಿನೂ ಮೊದಲಿನ ಅವಾಗೂ ಕವಿಗಳು ಹುಟ್ಟ್ಯಾರು, ಈಗೂ ಕವಿಗಳು ಹುಟ್ಟ್ಯಾರು, ಮುಂದೂ ಈ ಊರ ಕವಿಗಳು ಹುಟ್ಟುತ್ತಾರೆ. ಯಾಕಂದ್ರೆ ಇದು ಇದು ಕವಿಗಳ ನಾಡ, ಪುಣ್ಯವಂತರ ನಾಡ, ಇದು ಸಂಸ್ಕಾರದೈತಿ. ಧರ್ಮ ಯಾವಾಗಲೂ ಇಲ್ಲಿ ತುಂಬಿ ತುಳುಕ್ತೈತಿ. ಆ ಧರ್ಮದ ನಾಡಿನ್ಯಾಗ ನನಗೂ ಒಂದು ಅವಕಾಶ ಮಾಡ ಮಾತಾಡೋಕೆ ಒಂದು ಅವಕಾಶ ಕೊಟ್ರಿ. ಅದಕ್ಕೆ ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವೋ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವೋ, ಎಲ್ಲಿ ಹೋದರೂ ಕಾಣದಂಗ ಆಗೈತು ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ, ಹುಡುಕ್ಯಾಡಿದ್ರು ಕಾಣವಲ್ಲು ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದಾವ್ ಜಾತಿಯ ಮುಳ್ಳ, ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ, ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಕೊಂಡು ಸತ್ತಾರೋ, ಸತ್ತುಳು ಶರಣರ ಸತ್ತರ ಅಣಬೇಡ ಬರ್ತಾರೋ ಹುಟ್ಟಿ, ಇಂದಲ ನಾಳೆ ಜಾತಿ ಮುಳ್ಳ ಸುಡ್ತಾರೋ ಗಟ್ಟಿ, ದೇಶದೊಳಗ ದ್ವೇಷ ಕತ್ತಲ್ದಾಗ ಜ್ಞಾನ ದೀಪ ಹತ್ತಿ, ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿಗೆ ಹೂವ ಬೆಳಿಲಿ, ಬೀಳಿಗೆ ಊರ ಬಿದರಿಸಿದ್ದು ನಡ್ ಕೇಳರಿ ಮನಸ್ಸಿಟ್ಟ, ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಜಾತಿ ಭೇದ. ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜಿ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ವಟ ವಟ ಅಂತತಿ ಒಡ್ಡರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರಡ್ಡ್ಯಾರ ಮುದುಕಿ, ಶಟ್ಗೊಂಡು ಕುಂತತಿ ಶೆಟ್ಟರ ಮುದುಕಿ, ಶಟ್ಗೊಂಡು ಕುಂತತಿ ಶೆಟ್ಟರ ಮುದುಕಿ, ಅಳಿಗ್ಯಾಡವಲ್ಲೊಂದು ಐನಾರ ಮುದುಕಿ, ಹಾಡ ಹಾಡತಾಳ ಹಾರೂರ ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜಿ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಚಾಡ ಬುರ್ಕಿ ಬಾಳ ಜಾಡರ ಮುದುಕಿ, ಚಾಡ ಬುರ್ಕಿ ಬಾಳ ಚಾಡರ ಮುದುಕಿ, ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಜಾಡ ಬುರುಕಿ ಬಾಳ ಜಾಡಾರ ಮುದುಕಿ, ಚೀರ್ಯಾಡ್ತೈತೊಂದ್ ಚೀಡ್ಕಾರ ಮುದುಕಿ, ಹಾಸಿಗೆ ಆಸೆ ಐತಿ ದಾಸರ ಮುದುಕಿ, ಹಾಸಿಗೆ ಆಸೆ ಐತಿ ದಾಸರ ಮುದುಕಿ, ದೇವ್ರ ಹೇಳ್ತೈತಿ ದೇವದಾಸಿ ಮುದುಕಿ, ಹಾಡ ಹಾಡತಾಳ ಹಾರೂರ ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರ ಮುದುಕಿ, ಜಗ್ಗ್ಯಾಡ್ತೈತೊಂದು ಜೈನರ ಮುದುಕಿ, ವಾಲಿ ವಾಲಿ ಅಂತೈತಿ ವಾದಿಕಾರ ಮುದುಕಿ, ಬಿಡಬೇಡ ಅಂತೈತಿ ಬ್ಯಾಡರ ಮುದುಕಿ, ಜಗಳ ಮಾಡ್ತೈತಿ ಲಮಣ್ಯಾರ ಮುದುಕಿ, ಹಾಡ ಹಾಡತಾಳ ಹಾರೂರ ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಚ್ಚಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗಿತಾಳ ಮುಸುಲಾರ ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗಿತಾಳ ಮುಸುಲಾರ ಮುದುಕಿ, ಕುಣ್ದಾಡ್ತೈತೊಂದು ಕುಂಬಾರ ಮುದುಕಿ, ಕುಣ್ದಾಡ್ತೈತೊಂದು ಕುಂಬಾರ ಮುದುಕಿ, ಕೂಗ ಹೊಡುತ್ತಾಳ ಕುರುಬರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ. ಎಲ್ಲಾ ಜಾತಿ ಮುದುಕ್ಯಾರ ಕೂಡ್ಯಾರು, ಇಂಗ್ಲೀಷ್ ಊರ ಜಾತ್ರೆಗ ಕೂಡ್ಯಾರು, ಬೀಳಿಗೆ ಬಿದ್ರಿ ಸಿದ್ದಪ್ಪನ ಕಂಡು ನಮ್ಮ ಮೇಲೆ ಹಾಡ ಕಟ್ಟೊಂದಂದ್ರು, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಕರೆಸಿ ನಮಗೆ ಸನ್ಮಾನ ಮಾಡಿದ್ರು. ಮತ್ತು ಈ ಊರಿಗೆ ನಮ್ಮ ಇದ.